ಹುಂಚಿ ಹಣ್ಣ ಅಂದರ ಬರತಾವ ಬಾಯಾಗ ನೀರ, ಹುಚ್ಚಿ ನಿನ್ನ ನೆನಪ ಬಂದರ ಕಣ್ಣೀರ. ಕಚ್ಚ ಹಾಕಿ ಮಾಡಿದ ಪ್ರೀತಿ ಯಾತೀಗ ದೂರ, ಹುಚ್ಚ ಮಾಡಿ ವಾದಿ ದಿಕ್ಕ ಇನ್ಯಾರ. ಯಾಕ ಮರಗಾತಿ ಮರಮರ, ನಾನು ನೀನು ಆದುವ ದೂರ ದೂರ. ನನ್ನ ಮ್ಯಾಲ ಇದ್ದರ ಕನಿಕರ, ಬಿಟ್ಟ ಬಾರ ಗೆಳತಿ ಮನಿ ಮಾರ. ಮೊದಲಿಂದ ಮಾಡ್ಕೋ ತರಕ ಆಗಿದಿ ಬಾಳ ಪರಕ, ನಿನ್ನ ಮನಸ್ಸೈತಿ ಕೊಳಕ ಹೊರಬಿತ್ತ ನಿನ್ನ ಹುಳಕ. ಎಲ್ಲಿ ಹೋಗ್ತಿ ಹೋಗ ನಿನ್ನ ಬಿಟ್ಟನ ಹಾಳಾಗಿ.